ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಉಷ್ಣ ಎಂಬ ಪಾಠದಲ್ಲಿನ ಚಟುವಟಿಕೆ ಮೂರು ಪಾಯಿಂಟ್ ಒಂದನ್ನು ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ಕೈ ಮತ್ತು ನೀರಿನ ನಡುವಿನ ಉಷ್ಣದ ವರ್ಗಾವಣೆಯ ಬಗ್ಗೆ ಅರ್ಥವನ್ನು ಮಾಡಿಕೊಳ್ಳುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಈ ಚಟುವಟಿಕೆಯನ್ನು ಮಾಡೋದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ನಮಗೆ ಮೂರು ಚಿಕ್ಕ ಪಾತ್ರೆಗಳು ಬೇಕಾಗುತ್ತೆ. ನಂತರ ನಮಗೆ ನೀರು ಬೇಕಾಗುತ್ತೆ. ಆ ನೀರಿನಲ್ಲಿ ಬಿಸಿ ನೀರು ಹಾಗೂ ತಂಪಾದ ನೀರು ಎರಡು ರೀತಿಯ ನೀರನ್ನು ನಾವು ಈ ಚಟುವಟಿಕೆಗೆ ತೆಗೆದುಕೊಳ್ಳಬೇಕಾಗುತ್ತದೆ. ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ಈಗ ನೋಡೋಣ. ಮೂರು ಚಿಕ್ಕ ಪಾತ್ರೆಗಳನ್ನು ತೆಗೆದುಕೊಂಡು ಆ ಮೂರು ಚಿಕ್ಕ ಪಾತ್ರೆಗಳಿಗೆ ಎ, ಬಿ ಮತ್ತು ಸಿ ಎಂದು ಅದರ ಮೇಲೆ ಗುರುತನ್ನು ನಾವು ಮಾಡಬೇಕಾಗುತ್ತೆ. ನಂತರ ಎ ಎಂದು ಗುರುತು ಮಾಡಿರುವ ಪಾತ್ರೆಯಲ್ಲಿ ತಣ್ಣೀರನ್ನು ತೆಗೆದುಕೊಂಡು, ಬಿ ಎಂದು ಗುರುತು ಮಾಡಿರುವ ಪಾತ್ರೆಯಲ್ಲಿ ಬಿಸಿ ನೀರನ್ನು ತೆಗೆದುಕೊಂಡು ಹಾಗೂ ಕೊನೆಯದಾಗಿ ಸಿ ಎಂದು ಗುರುತು ಮಾಡಿರುವ ಪಾತ್ರೆಯಲ್ಲಿ ಬಿಸಿ ನೀರು ಹಾಗೂ ತಣ್ಣೀರನ್ನು ಎರಡನ್ನೂ ಬೆರೆಸಿರ್ತಕ್ಕಂಥ ನೀರನ್ನು ನಾವು ತೆಗೆದುಕೊಳ್ಳಬೇಕಾಗುತ್ತದೆ. ಈಗ ನಾವು ಪಾತ್ರೆ ಎ ಎಂದು ಗುರುತು ಮಾಡಿರ್ತಕ್ಕಂಥ ಪಾತ್ರೆಯಲ್ಲಿ ನಾವು ನಮ್ಮ ಎಡಗೈಯನ್ನು ನಾವು ಅದ್ದಬೇಕಾಗುತ್ತೆ. ಎ ಪಾತ್ರೆಯಲ್ಲಿ ನಾವು ತಂಪಾದ ನೀರನ್ನು ನಾವು ತೆಗೆದುಕೊಂಡಿದ್ದೆವು. ಅದರಲ್ಲಿ ನಾವು ನಮ್ಮ ಎಡಗೈಯನ್ನು ನಾವು ಅದ್ದುತ್ತಾ ಇದ್ದೀವಿ, ಅದರಲ್ಲಿ ಮುಳುಗಿಸ್ತಾ ಇದ್ದೀವಿ. ಇದರಲ್ಲಿ ಆದಂಥ ಅನುಭವವನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನಂತರ ನಾವು ಬಿ ಎಂದು ಗುರುತು ಮಾಡಿರುವ ಪಾತ್ರೆಯಲ್ಲಿ ಬಲಗೈಯನ್ನು ನಾವು ಅದ್ದಬೇಕಾಗುತ್ತೆ. ಬಿ ಎನ್ನುವ ಪಾತ್ರೆಯಲ್ಲಿ ಬಿಸಿ ನೀರನ್ನು ನಾವು ತೆಗೆದುಕೊಂಡಿದ್ದು ಅದರಲ್ಲಿ ಬಲಗೈಯನ್ನು ನಾವು ಅದ್ದುತ್ತಾ ಇದ್ದೀವಿ, ಅಂದರೆ ಆ ಬಿಸಿ ನೀರಲ್ಲಿ ಮುಳುಗಿಸ್ತಾ ಇದ್ದೀವಿ. ಇಲ್ಲಿಯೂ ಕೂಡ ಆದಂಥ ಅನುಭವವನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗುತ್ತದೆ. ಕೊನೆಯದಾಗಿ ನಾವು ಸಿ ಪಾತ್ರೆಯಲ್ಲಿ, ಅಂದರೆ ಸಿ ಎಂದು ಗುರುತು ಮಾಡಿರೋ ಪಾತ್ರೆಯಲ್ಲಿ ಬಿಸಿ ನೀರು ಮತ್ತು ತಂಪಾದ ನೀರು ಎರಡನ್ನ ಬೆರೆಸಿ ಈ ನೀರಲ್ಲಿ ನಾವು ಆ ನೀರನ್ನು ಹಾಕಿಟ್ಕೊಳ್ಬೇಕಾಗುತ್ತೆ. ಈ ನೀರಲ್ಲಿ ನಾವು ನಮ್ಮ ಎರಡೂ ಕೈಗಳನ್ನು ಅದ್ದಬೇಕಾಗುತ್ತದೆ. ಇಲ್ಲಿ ಎರಡು ಮೂರು ನಿಮಿಷಗಳ ನಂತರ ಅಂತ ಇದೆ. ನಾವು ಮೊದಲು ಬಿಸಿ ನೀರನ್ನು ಬಿಸಿ ನೀರಲ್ಲಿ ಮುಳುಗಿಸಿ ಮುಳುಗಿಸಿದ ನಂತರ ಅದಕ್ಕಿಂತ ಮೊದಲು ನಾವು ತಂಪಾದ ನೀರಲ್ಲಿ ಪಾತ್ರೆ ಎಂದು ಗುರುತು ಮಾಡಿರ್ತಕ್ಕಂಥ ಪಾತ್ರೆಯಲ್ಲಿ ನಾವು ತಂಪಾದ ನೀರಲ್ಲಿ ಎಡಗೈಯನ್ನು ಅದ್ದಿದ್ದು, ಇದು ಎಲ್ಲ ಮುಗಿದ ನಂತರ, ಅಂದರೆ ಎರಡರಿಂದ ಮೂರು ನಿಮಿಷಗಳ ನಂತರ ನಾವು ಸಿ ಪಾತ್ರೆಯಲ್ಲಿ ಬಿಸಿ ನೀರು ಹಾಗೂ ತಂಪಾದ ನೀರು ಎರಡನ್ನೂ ಮಿಶ್ರಣ ಮಾಡಿ ನಾವು ಈ ಪಾತ್ರೆಯಲ್ಲಿ ಸಿ ಪಾತ್ರೆಯಲ್ಲಿ ಹಾಕಿದ್ದೀವಿ. ಈ ಪಾತ್ರೆಯಲ್ಲಿ ನಾವು ಎರಡೂ ಕೈಗಳನ್ನು ನಾವು ಅದ್ದುತ್ತಾ ಇದ್ದೀವಿ.
ತದನಂತರ ಈ ಎರಡೂ ಕೈಗಳನ್ನು ನಾವು ಅದ್ದಿದ ನಂತರ ಯಾವ್ಯಾವ ಅನುಭವ ನಮಗೆ ಆಗ್ತಾ ಇದೆ ಅನ್ನೋದನ್ನು ನಾವು ನೆನಪಲ್ಲಿ ಇಟ್ಕೊಂಡಿದ್ದು ಈಗ ನಾವು ಅದರ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇದಾಗಿ ನಮಗೆ ಮೊದಲನೇ ಸನ್ನಿವೇಶದಲ್ಲಿ ಎಡಗೈನಲ್ಲಿ ತಂಪಾದ ಅನುಭವ ಆಗುತ್ತದೆ. ಅಂದರೆ ಪಾತ್ರೆ ಎ ಎಂದು ಗುರುತು ಮಾಡಿದ್ವಲ್ಲ, ಅದರಲ್ಲಿ ನಾವು ನಮ್ಮ ಎಡಗೈಯನ್ನು ನಾವು ಅದ್ದಿದ್ದು ಅಲ್ಲಿ ನಮಗೆ ಯಾವ ರೀತಿಯಾದ ಅನುಭವ ಸಿಕ್ತು ಅಂತಂದರೆ ನಮ್ಮ ಕೈ ಕೈಗೆ ತಂಪಾದ ಅನುಭವ ಆಗುತ್ತದೆ. ಕಾರಣ ನಮ್ಮ ಕೈನಲ್ಲಿ ಇರುವ ಉಷ್ಣ ಆ ತಂಪಾದ ನೀರಿಗೆ ವರ್ಗಾವಣೆ ಆಗ್ತ ಆಗ್ತಾ ಇರುತ್ತದೆ. ಹಾಗಾಗಿ ನಮಗೆ ತಂಪಾದ ಒಂದು ಅನುಭವ ಆಗುತ್ತೆ. ನಂತರ ಎರಡನೇ ಸನ್ನಿವೇಶದಲ್ಲಿ ನಾವು ಆ ಬಲಗೈನಲ್ಲಿ ಬಿಸಿಯಾದ ಅನುಭವ ಆಗುತ್ತದೆ. ಯಾವಾಗ ಬಿ ಎಂದು ಗುರುತು ಮಾಡಿರುವ ಪಾತ್ರೆಯಲ್ಲಿ ನಾವು ನಮ್ಮ ಬಲಗೈಯನ್ನು ಅದ್ದಿದ್ವಿ, ಆಗ ನಮಗೆ ನಮಗೆ ಬಿಸಿಯಾದ ಅನುಭವ ಆಯಿತು. ಕಾರಣ ಏನು ಅಂತಂದರೆ ಬಿಸಿಯಾದ ನೀರಿನಿಂದ ಇರುವ ಉಷ್ಣ ನಮ್ಮ ಕೈಗೆ ವರ್ಗಾವಣೆ ಆಯಿತು. ಹಾಗಾಗಿ ನಮಗೆ ಬಿಸಿಯಾದ ಅನುಭವ ಆಯಿತು. ನಂತರ ಕೊನೆಯದಾಗಿ ನಮಗೆ ಮೂರನೇ ಸನ್ನಿವೇಶದಲ್ಲಿ ಎಡಗೈ ಮತ್ತು ಬಲಗೈ ಎರಡನ್ನೂ ಕೂಡ ಬಿಸಿ ನೀರು ಹಾಗೂ ತಂಪು ತಂಪಾದ ನೀರನ್ನು ಮಿಶ್ರಣ ಮಾಡಿ ನಾವು ಆ ಪಾತ್ರೆಯಲ್ಲಿ ಹಾಕಿದ್ದು, ಆ ಪಾತ್ರೆಯಲ್ಲಿ ನಾವು ಈ ಎರಡೂ ಕೈಗಳನ್ನು ನಾವು ಅದ್ದಿದ್ದು, ಆಗ ನಮಗೆ ಯಾವ ರೀತಿಯ ಅನುಭವ ಆಯಿತು ಅಂತ ನಾವು ನೋಡೋದಾದರೆ, ಉಷ್ಣ ಎಡಗೈಗೆ ವರ್ಗಣ ವರ್ಗಾವಣೆ ಆಗುತ್ತದೆ. ಅಂದರೆ ನಾವು ಎಡಗೈನಲ್ಲಿ ಅದ್ದಿದ್ವಲ್ಲ, ಅಲ್ಲಿ ನಮಗೆ ಎಡಗೈಗೆ ಉಷ್ಣ ವರ್ಗಾವಣೆ ಆಗುತ್ತದೆ. ಹಾಗೂ ಅದೇ ಸಮಯದಲ್ಲಿ ನಾವು ಬಲಗೈನ ಬಲಗೈನಲ್ಲಿ ತಂಪಾದ ಅನುಭವ ಆಗುತ್ತದೆ. ಕಾರಣ ಏನಂತಂದರೆ ಬಲಗೈಗೆ ಬಲಗೈನಲ್ಲಿರುವ ಉಷ್ಣ ನೀರಿಗೆ ವರ್ಗಾವಣೆ ಆಗುತ್ತದೆ. ಅಂದರೆ ನಾವು ಬಲಗೈಯನ್ನು ಮೊದಲು ಬಿಸಿ ನೀರಿಗೆ ಅದ್ದಿದ್ದು, ಆಗ ಬಲಗೈನಲ್ಲಿ ಉಷ್ಣಾಂಶ ಹೆಚ್ಚಾಗಿತ್ತು, ಅದಕ್ಕೆ ನಮಗೆ ಬಿಸಿಯಾದ ಅನುಭವ ಆಗಿತ್ತು. ಆ ಬಲಗೈಯನ್ನು ಮತ್ತೆ ನಾವು ತಂಪಾದ ಮತ್ತು ಬಿಸಿ ನೀರಿನ ಮಿಶ್ರಣ ಮಾಡಿರೋಂಥ ನೀರಲ್ಲಿ ನಾವು ಅದ್ದಿದಾಗ ಈ ಬಲಗೈನಲ್ಲಿ ಹೆಚ್ಚಾದಂಥ ಉಷ್ಣ ಆ ತಂಪಾದ ಮತ್ತು ಬಿಸಿಯಾದ ನೀರನ್ನು ಮಿಶ್ರಣ ಮಾಡಿದ್ವಲ್ಲ, ಆ ನೀರಿಗೆ ಬಲಗೈನಲ್ಲಿರುವ ಉಷ್ಣ ವರ್ಗಾವಣೆ ಆಯಿತು. ಹಾಗಾಗಿ ಬಲಗೈನಲ್ಲಿ ನಮಗೆ ತಂಪಾದ ಅನುಭವ ಆಗುತ್ತೆ, ಅದೇ ನಮಗೆ ಎಡಗೈನಲ್ಲಿ ಬಿಸಿಯಾದ ಅನುಭವ ಆಗುತ್ತದೆ. ಯಾಕೆಂದರೆ ನಾವು ಅದಕ್ಕಿಂತ ಮೊದಲು ಆ ಎಡಗೈಯನ್ನು ನಾವು ತಂಪಾದ ನೀರಲ್ಲಿ ಅದ್ದಿದ್ದು ನಮ್ಮ ಕೈನಲ್ಲಿ ಇರ್ತಕ್ಕಂಥ ಉಷ್ಣಾಂಶ ಆ ನೀರಿಗೆ ವರ್ಗಾವಣೆಯಾಗಿತ್ತು. ಈಗ ನಾವು ಬಿಸಿ ನೀರು ಮತ್ತು ತಣ್ಣೀರನ್ನು ಮಿಶ್ ಮಿಶ್ರಣ ಮಾಡಿರೋಂಥ ನೀರಲ್ಲಿ ಅದ್ದಿದಾಗ ಆ ನೀರಲ್ಲಿ ಇರು ಇರುವಂತಹ ಉಷ್ಣಾಂಶ ನಮ್ಮ ಎಡಗೈಗೆ ವರ್ಗಾವಣೆ ಆಯಿತು. ಹಾಗಾಗಿ ಎಡಗೈ ಬಿಸಿಯಾದ ಅನುಭವವನ್ನು ನಮಗೆ ಕೊಡ್ತು. ಈಗ ಇದುವರೆಗೂ ನಾವು ಏನನ್ನು ತಿಳಿದುಕೊಂಡು ಅಂತಂದರೆ ಉಷ್ಣ ಹೇಗೆ ವರ್ಗಾವಣೆ ಆಗುತ್ತದೆ ಅನ್ನುವುದರ ಬಗ್ಗೆ, ನೀರು ನೀರು ಮತ್ತು ನಮ್ಮ ಕೈಗಳ ನಡುವೆ ಹೇಗೆ ಉಷ್ ಉಷ್ಣ ವರ್ಗಾವಣೆ ಆಗುತ್ತದೆ ಅನ್ನೋದನ್ನು ನಾವು ತಿಳಿದುಕೊಂಡೆವು. ಆತ್ಮೀಯರೇ, ಇದುವರೆಗೂ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.